ಪರವಾಗಿ ಧನ್ಯವಾದಗಳು. ಅವ್ರನ್ನ ಬೇಕು ಅಂತೇಳಿ ನಾವು ಅವ್ರನ್ನ ವಿನಂತಿಯನ್ನು ಮಾಡಿದಾಗ ನಮ್ಮನ್ನ ಕೂಲಂಕುಷವಾಗಿ ಮಾತನಾಡಿದ್ರು. ಯಾಕೆ ಏನು ಅಂತೇಳಿ ಮಾತಾಡಿದ್ರು. ನಾವು ಅವ್ರಿಗೆ ಅದರ ಈ ಒಂದು ಕಾರ್ಯಕ್ರಮದ ಕುರಿತು ಒಂದು ಎರಡು ನಿಮಿಷಗಳ ಕಾಲ ಮಾತನಾಡಬೇಕು ಅಂತೇಳಿ ಅವ್ರಿಗೆ ವಿನಂತಿ ಮಾಡ್ತೀವಿ.
ಮೂಢನಂಬಿಕೆ ನಾವು ಒಂದು ಅನಾಚಾರ ಅಂತೇಳಿ ಭಾವಿಸಿದ್ದೀವಿ ಕಾನೂನು ಪ್ರಕಾರ ಅದನ್ನು. ಆದರೂ ಸಹ ನಾವು ಇವತ್ತು ಮೂಢನಂಬಿಕೆಗಳನ್ನು ಪಾಲನೆ ಮಾಡ್ತಾ ಇದ್ದೀವಿ. ಅದು ನಮಗೆ ಗೊತ್ತೋ ಅಥವಾ ಗೊತ್ತಿಲ್ಲದ ರೀತಿಯಲ್ಲಿ ಮೂಢನಂಬಿಕೆಗಳನ್ನು ನಾವು ಆಚರಣೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಬಟ್ ಆದರೆ ಇವತ್ತು ಸೈನ್ಸ್ ವಿಜ್ಞಾನ ಮುಂದುವರೆದಿದೆ. ಒಂಬತ್ತು ಗ್ರಹಗಳಿದ್ದಾವೆ. ಆ ಗ್ರಹಗಳು ಯಾರಿಗೂ ಗೊತ್ತೇ ಇದ್ದಿಲ್ಲ. ಇವತ್ತು ಆ ಗ್ರಹದ ಮೇಲೆ ಹೋಗಿ ನಾವು ಪ್ಲಾಟ್ಫಾರಮ್ ಮಾಡಿದ್ದೀವಿ. ಅಲ್ಲೇ ಇಳಿದು ಅಲ್ಲೇ ನಾವು ವಾಸ ಮಾಡಬೇಕು. ಅಲ್ಲೇ ಒಂದು ನಮ್ಮ ಒಂದು ಎಲ್ಲಿ ಈಗ ನಮ್ಮ ಹೆಂಗೆ ಜಗತ್ತಿದೆ ಅಲ್ಲಿ ಒಂದು ಜಗತ್ತನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಹೊರಟಿದ್ದಾರೆ ಎಲ್ಲ ವಿಜ್ಞಾನಿಗಳು. ಇಷ್ಟೆಲ್ಲ ತಂತ್ರಜ್ಞಾನ ವಿಜ್ಞಾನ ಮುಂದುವರೆದಿದ್ರು ಆದರೂ ಕೂಡ ನಾವು ಇವತ್ತು ಇನ್ನೂ ಮೂಢನಂಬಿಕೆಗಳನ್ನು ನಾವು ಬಿಟ್ಟಿಲ್ಲ. ಇವಾಗ ಉದಾಹರಣೆಗೆ ಗುಡುಗು ಸಿಡಿಲು ಬರ್ತದೆ. ಅದು ಸ ವೈಜ್ಞಾನಿಕವಾಗಿ ನಿಮ್ಗೆ ಹೆಂಗೆ ಬರ್ತದೆ ಅಂತ ಗೊತ್ತಿದೆ. ಅದು ಏನು ಮೋಡಗಳ ಒಂದು ಶಾಖದಿಂದ ಅವು ಡಿಕ್ಕಿ ಹೊಡೆದಾಗ ಗುಡುಗು ಸಿಡಿಲು, ಅದರಿಂದ ಬೆಂಕಿ ಉತ್ಪಾದನೆ ಆಗಿ ಗುಡುಗು ಸಿಡಿಲು ಬರ್ತದೆ. ಆದರೆ ಇನ್ನೂ ಹಳ್ಳಿ ಕಡೆ ಕೆಲವರು ಏನು ಹೇಳ್ತಾರೆ, ಅರ್ಜುನ ರಥ ಓಡಿಸ್ತಾನೆ ಮೋಡಗಳ ಮೇಲೆ, ಅವಾಗ ಅದು ಸೌಂಡ್ ಬರ್ತದೆ, ಚಕ್ರ ಹೋಗೋದು ಅಂತೇಳಿ ಒಂದು ಭಾವನೆ ಇಟ್ಕೊಂಡವ್ರೆ. ಆಮೇಲೆ ನಿಮಗೆ ಗೊತ್ತಿದೆ, ಹೆಣ್ಮಕ್ಳಿಗೆ ಆರೋಗ್ಯ ಸರಿಯಿಲ್ಲ ಅಂದಾಗ ಯಾರೋ ಪೂಜಾರಿನೋ ಅಥವಾ ವೈ
ಸರ್, ಹತ್ರ ಬನ್ನಿ ಸರ್. ಹತ್ರ.